ಸರ್ ಅಲ್ಲಿ ಹೋಗಿ ಯಾರಾದ್ರೂ ಆಫೀಸಿಯಲ್ ಏಜೆಂಟ್ ಆದ್ರೂ ಅಂತ ಅನೌನ್ಸ್ ಮಾಡಿ ಯಾರ ಅಫಿಷಿಯಲ್ ಅಂತ ಗೊತ್ತಾಗ್ತಾ ಇಲ್ಲ ಈಗ ಎಸ್ ಅದಕ್ಕೆ ಹೇಳಿದ್ದು ಅಫಿಷಿಯಲ್ ಏಜೆಂಟ್ ಅಂತ ಬೋರ್ಡ್ ಹಾಕ್ಬಿಟ್ರೆ ಜನ ಇವ್ ದೇವದೇವ್ ನೋ ಊಟು ಅಪ್ರೋಚ್ ಬಿಕಾಸ್ ಈಗ ಯಾರು ಏಜೆಂಟ್ ಅಂತ ನಮ್ಗೆ ಕನ್ಫ್ಯೂಷನ್ ಈಗ ನಮ್ಮ ಆಫೀಸಲ್ಲಿ ಯಾವ ಏಜೆಂಟ್ ಅಪ್ರೋಚ್ ಮಾಡಬೇಕು ಅಂತ ನಮ್ಮ ಸ್ಟಾಫ್ಗೆ ಗೊತ್ತಿಲ್ಲ ಅದಕ್ಕೆ ಅಫಿಷಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗಿ ನೀವಂತೂ ಸಿಗೋದಿಲ್ಲ ನೀವು ಫೋನಿಗೂ ಸಿಗೋದಿಲ್ಲ ಫಿಸಿಕಲ್ ಆಗಿನೂ ಸಿಗೋಲ್ಲ ನಿಮ್ ಪರವಾಗಿ ಯಾರನ್ನಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ ವಿ ವಿಲ್ ಅಪ್ರೋಚ್ ಹೆಮ್ ಓನ್ಲಿ ನಂದೇ ಪರಿಸ್ಥಿತಿ ಇರುವಾಗ ಇನ್ನ ಜನಗಳಿಗೆ ಏನ್ ಪರಿಸ್ಥಿತಿ ಆಗತ್ತೆ ಆಫೀಸ್ ಬಂದ್ರೆ ಆಫೀಸಲ್ಲೂ ಇರೋದಿಲ್ಲ ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಕಡೆ ಬಾಗಿಲಿಂದ ಹೊರಗಡೆ ಹೋಗ್ತೀರಿ ಹಂಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕ್ಕೆ ತಯಾರು ಇಲ್ಲ ಜನಕ್ಕೆ ಉತ್ತರ ಕೊಡೋದಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ ಮೂವರು ಇಡ್ತೀರಾ ಇಲ್ಲಿ ಅಫಿಷಿಯಲ್ ಆಗಿ ಏಜೆಂಟ್ ಅಂತ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು ಬೇರೆ ಏನಿಲ್ಲ ಎರಡೂವರೆ ತಿಂಗಳಲ್ಲಿ ಮೂವತ್ತು ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ ಐ ಮೀನ್ ಲೈಕ್ ಯಾವ ಪ್ರಪಂಚದಲ್ಲಿ ಪ್ರಪಂಚದಲ್ಲಿದ್ದೀವಿ ನಾವು ಸಾವಿರದ ಏಳ್ನೂರ ಮೂವತ್ತು ಪೆಂಡಿಂಗ್ ಇಟ್ಕೊಂಡು ಮೂವತ್ತು ಕೇಸ್ ಡಿಸ್ಪೋಸಲ್ ಇನ್ ಟು ಅಂಡ್ ಹಾಫ್ ಮಂತ್ ಆಯ್ತು ಅದು ಬಿಟ್ಟು ಸಾವಿರ ಸಾವಿರ ಐನೂರು ಕೇಸ್ ಇದೆ ಪ್ಯೂ ಆಗಿರೋದು ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ಸಾವಿರ ಐನೂರು ಕೇಸ್ ಇದೆ ನಿಜವಾಗೂ ನಿಮ್ಗೆ ಐ ಎಮ್ ಸರ್ಪ್ರೈಸ್ ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಹಾಗಾದ್ರೆ ಐ ಮಸ್ಟ್ ಯು ವಿತ್ ಯುವರ್ ಕೆಪಬಿಲಿಟಿ ಆಫ್ ಡ್ಯೂಪ್ಲಿಸಿಟಿ ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು ಎನಿವೇ ಬಿಡಿ ನಾನು ಆಯಿತು ಐ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಯು ವಿಲ್ ಸಿ ರೈಟ್ ಬಿಡಿ ಮಾತಾಡಿ ಎಲ್ಲರೂ ಟೈಮ್ ಹಾಕಿ ವೇಸ್ಟ್ ಮಾಡೋಣ ಅಂಡ್ ಸುಮ್ಮನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೇನು ಸಿಗೋದಿಲ್ಲ ನನ್ ಕೆಲಸ ಆಗೋದು